ದಯವಿಟ್ಟು ತಳಕೊಂಡ್ರಿ, ಬಾಳ ಹೇಳ್ಸ್ಕೊಂಡ್ರಪ್ಪ ನೀವು.
ದಯವಿಟ್ಟು ಪ್ರೇಕ್ಷಕರಿಗೆ
ತಳಕೊಂಡ್ರಿ ಅವ್ರು ಎಷ್ಟ ಹೇಳತ್ತಾರ
ಪ್ರೇಕ್ಷಕರೇ ದಯವಿಟ್ಟು ಕೇಳ್ಕೊತದೆ, ದಯವಿಟ್ಟು ಶಾಂತದಿಂದ ಕೇಳ್ಕೋಬೇಕು. ಇದೀಗ ತಾನೇ Chadchan police station P S S ಅವರು ಆಗಮಿಸಿದ್ದಾರೆ. ನೀವು ಯಾರ್ಯಾರು ಹುಚ್ಚುಚ್ಚಾರ ಮಾಡಿದ್ರೆ ವಿಡಿಯೋ
ನೀವು ನೋಡಿ ಹಿಂಗ್ ಹೊಯ್ ಹೋಯ್ ಬರ್ತಾವ ತಲಿಕೆಟ್ಟ. ಸೊ ಡೈರೆಕ್ಟ್ ಮ್ಯಾಟ್ರಿಕ್ ಬರ್ದು ಬರ್ತಾನ. ಆರ್ ಸಿ ಬಿ ಅಭಿಮಾನಿಗಳು ಯಾರು? ಸೊ ಡೈರೆಕ್ಟ್ ಅಲ್ಲೇ ಬಂದ್ ಬರ್ಲಿ. ಆ ಈ ಹುರುಪು ನೋಡಿ ಬಹಳಷ್ಟು ಡೈಲಾಗ್ಗಳು ಬಾಯಾಗ ಬರತ್ತ ನಾನು. ಬಟ್ ನನ್ನ ಡೈಲಾಗ್ಗಳು ಎಂತ ಆದತ್ ನಿಮಗ್ ಗೊತ್ತೈತಿ. ನನ್ನ ಬಾಯಿ ಸುದ್ದಿಲ್ಲ ಮಾಮ ಅವ್ರ, ಅವನ್ನೆಲ್ಲ ಬೇಡ. So direct R C B dialogue ಸಂಬಂಧ, ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹೇಳಿ ಬಿಡ್ತನು. ಆಮೇಲೆ ಬಾಯಿ ಅದಾಳು. ಮತ್ತೆ ಆಕಿ ಡ್ಯಾನ್ಸ್ ನೋಡಿ ಬಿಡ್ರಿ. ಎಲ್ಲಾರು ಓದಿರಕಿನ ಎಲ್ಲಾರು. ಹಾ ನಿಲ್ ನಿಲ್ಲ ಮಮ್ಮ ನಿಲ್ಲಟ. ಸೊ ಈ ಲೆವೆಲ್ಕ್ ಒಂದು ಹುರುಪ್ ಐತಂದ್ರ ನಮ್ಗ ಎಷ್ಟು ಹುರುಪ್ ಇರ್ತೈತಿ ಅಷ್ಟು ಹುರುಪ್ ಕಲಾವಿದರಿಗೆ ಇರ್ತೈತಿ. ಇಲ್ಲಿ ಬಹಳಷ್ಟು ಡೈಲಾಗ್ಗಳು ಕೇಳಿರಿ, ಡಿ ಜೆ ಮಾಡಿ ಮಾಡಿ ಹಾಡಿರಿ, ನೋಡಿರಿ. ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳ್ಬಿಡ್ಲಿ ಹೇಳಿ. ಯಾಕಪ್ಪ ಅಂದ್ರ ಬಹಳಷ್ಟು ಮಂದಿ ಜೀವನದಾಗ ಏನೇನೋ ಘಟನೆ ಆಗಿ ಬಿಟ್ಟಿರ್ತಾವು. ಇನ್ ನೀವು ಡೈಲಾಗ್ ಯಾವ ಹೇಳ್ತಾರಪ್ಪ ಅಂದ್ರ I don't tell, ಏ ಇಂಥವೆಲ್ಲ ಡೈಲಾಗ್ ನಾ ಹೇಳೋದಿಲ್ಲ. ಪೂರ್ತಿ ಕೇಳಿದ್ರ ಕೇಳ್ರು. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಒಂದ್ಸಲ ಕೈ ಐತಿ ಬರ್ರಿ. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತಿ? ಶಾಬಾಷ್. ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೂ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕ. ಯಾಕಪ್ಪ ಅಂದ್ರೆ ಈ ಗಂಡ ಮಕ್ಕಳು ಅಟ್ಟಲ್ಲಿ ಹೆಣ್ಮಕ್ಳು ಕುಕ್ಕರ್ದಾಗ ಅನ್ನ ಹಾಕಿ ಅವರು ಚಾಲು ಮಾಡ್ಯಾರ. ನಾನು ನಂದಿನಿ. ನಿಮಗೂ ಮೂವತ್ತು ನಲ್ವತ್ತು ಫಾಲೋವರ್ಸ್ ಇರ್ತಾರ್ರಿ ಜಾಡ್ಸಿರಕ್ಕಾರ. ಯಾಕಪ್ಪ ಅಂದ್ರೆ ನನ್ನ ವಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ. ಯಾಕಪ್ಪ ಅಂದ್ರೆ ಉತ್ತರ Karnataka ದಾಗ ಬಹಳಷ್ಟು ಪ್ರೀತಿ ಕೊಟ್ಟಿರಿ. ಅದು ಎಂತ ಪ್ರೀತಿಪ್ಪ ಅಂದ್ರೆ ನಡಕ್ ನಡಕ್ ಸುಳಿ ಮಗನು ಅಂತಿರ್ತಾರ ಹಂಗ. ಹಾ ಹಿಂಗ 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 ಹಾಕಿರ್ತಾವ. ಲವ್ you ಮಮ್ಮ ನಿಲ್ಲಟ್ಟ ಸಮಾಧಾನ ತೋ ಎಟ್ ಬರಿಗೆ ಐತೋ ಏಯ್. ಸೊ ಇನ್ಸ್ಟಾಗ್ರಾಮ್ ಯಾಕೆ ಯಾಕೆ ಎಲ್ಲಾರ ಕಡೆ ಐತದ ಯಾಕೆ ಕೇಳಿ ಅಂದ್ರೆ ಇನ್ಸ್ಟಾಗ್ರಾಮ್ದಿಂದ ಬಹಳಷ್ಟು ತಲಿಗಳು ಓಡಾತಾವ ಈಗ. ಹಿಂಗ ಒಂದು ಘಟನೆ ಆಗಿದ್ದ ಹೇಳಿ. ನಾ ಮೋನ್ಯಾಗ ಹಿಂಗ ದಾಟಿ ಹೊಂಟಿನಿ ಬೆಳಿಗ್ಗೆ ಏಳು ಗಂಟೆಗ ಒಂದು ಸಣ್ಣ ಸಣ್ಣ ಮೂರ್ ಹುಡುಗರು, ಏ ಲಪಂಗ ರಾಜ ತಿರುಗಿ ನೋಡಿ ನೀ ಹಾ ಹೇರ ನಾನಿಲ್ಲ ಫಾಲೋ ಮಾಡ್ತು. ಹಾ ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮದಾಗ. ಹಾ ನಾ ಏನ್ ಮಾಡ್ಲೆ, ನೀನು ಫಾಲೋ ಮಾಡ್ಲ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಶಾಂತಿಯಿಂದ ಕೂತ್ಕೋಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊತದೆ, ಯಾರು ಯಾರು ದಂಗಲ್ ಮಾಡಬಾರ್ದು. ಪಿ ಎಸ್ ಎಸ್ ಅವರು ಆಗಮಿಸಿದ್ದಾರೆ.
ಆ ಒಬ್ರ ಇಬ್ರ ಮಾಡೋದ್ರಿಂದ ಎಲ್ಲಾರಿಗೂ ತೊಂದರೆ ಆಗಿ ಬರ್ತದ. ನಾ ದಯವಿಟ್ಟು ಬಾಳ್ ಹೇಳತ್ತಾರ.
ನೀವು ವಿಡಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೆ ವಿಶೇಷ ಚಡಚಣ ಪೊಲೀಸ್ ಸ್ಟೇಷನ್ ವತಿಯಿಂದ ವಿಶೇಷ ಸೂಚನೆ.
ಟ್ರ್ಯಾಕ್.
ಎಲ್ಲಾ ರೀತಿಯ ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ.
So R C B ಅಭಿಮಾನಿಗಳ ಸಂಬಂಧ R C B ಒಂದು ಹಾಡ ಹಾಡಿ ಬಿಡ್ತೀನಿ.
P S S ಅವರು ಇಲ್ಲೇ ಇದ್ದಾರೆ.
ಎದ್ ಬಾ, ಎದ್ ಬಾ, ಜಲ್ದಿ ಬಾ. ಈ ಸಲ ಕಪ್ಪ ಜೈ R C B.
ಅಲ್ಲಿ ಇಲ್ಲ ಅಂತ ಹೇಳ, ಡೀಸೆಲ್ ಹಾಕುದ ಅಂತ ಹೇಳ ಅವ್ರಿಗೆ. ಇಳತ್ ಡೀಸೆಲ್ ಹಾಕುದ,
ಅಣ್ಣ, ಅಲ್ಲಿ ಏನೋ ಲಾಕ್ ಆಗೈತದ, ತಳಗಿಳಿರಪ್ಪ.
ಡೀಸೆಲ್ ಹಾಕ್ಬೇಕು.
ಏ ಹುಲಿ ತಳಗಿಳ, ಏ ಬೆಳಿಗ್ಗೆ ಸಾಯಿಲ್ ಹೊಕ್ಕಿಲ್ಲ. ಏ
Check, hello hello.
ತಳಗ ಬಾ, ತಳಗ ಬಾ, ಕಾಂತಾರ ಬಾ, ನಿನಗೆಲ್ಲಾರು ಕಾಂತಾರ.
Hello hello check hello.
ಈ ಸಲ ಕಪ್ಪ, ಆ ಕಪ್ಪ ತಯಾರು ಮಾಡ್ತಾನಲ್ಲ. ಓಕೆ.